ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ಖಂಡಿಸಿ ಬಾದಾಮಿಯಲ್ಲಿ ಪಂಚಮಸಾಲಿ ಸಮುದಾಯದ ತಾಲೂಕಾ ಅಧ್ಯಕ್ಷ ಎಂ ಬಿ ರುದ್ರಗೌಡ ನೇತೃತ್ವದಲ್ಲಿ ಪ್ರತಿಭಟನೆ. ಭಾರತೀಯ ಜನತಾ ಪಕ್ಷದಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ಖಂಡಿಸಿ ಬಾದಾಮಿಯಲ್ಲಿ ಪಂಚಮಸಾಲಿ ಸಮುದಾಯದಿಂದ ಪ್ರತಿಭಟನೆ ನಡೆಯಿತು. ಪಂಚಮಸಾಲಿ ಸಮುದಾಯದ ಬಾದಾಮಿ ತಾಲೂಕಾಧ್ಯಕ್ಷ ಎಂ ಬಿ ರುದ್ರಗೌಡ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ನಗರದ ಕಿತ್ತೂರು ಚೆನ್ನಮ್ಮ ಬ್ಯಾಂಕ್ನಿಂದ ರಾಮದುರ್ಗ ಕ್ರಾಸ್ನಿಂದ ಮುಖ್ಯ ರಸ್ತೆಯಲ್ಲಿ ಸಾಗುತ್ತಾ ಪಿಎಲ್ಡಿ ಬ್ಯಾಂಕ್ವರೆಗೂ ಪ್ರತಿಭಟನೆ ನಡೆಯಿತು. ಬಿಜೆಪಿ ಪಕ್ಷದ ವಿರುದ್ಧ ಘೋಷಣೆ ಕೂಗಿದರು. ನಂತರ ಬಿ ಎಸ್ ಯಡಿಯೂರಪ್ಪ ಅವರ ಕುಟುಂಬ ರಾಜಕಾರಣದ ಬಗ್ಗೆ ಮುಖಂಡರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಸಮುದಾಯಕ್ಕಷ್ಟೇ ಸೀಮಿತವಾಗಿಲ್ಲ, ಅವರು ಸರ್ವ ಹಿಂದೂಗಳ ಫೈರ್ ಬ್ರ್ಯಾಂಡ್ ಆಗಿದ್ದಾರೆ. ಅಂತವರಿಗೆ ಪಕ್ಷ ಅನ್ಯಾಯ ಮಾಡಿದೆ, ಕೂಡಲೇ ಪರಿಶೀಲಿಸಿ ಪಕ್ಷಕ್ಕೆ ಸೇರಿಸಿಕೊಳ್ಳಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ನಮ್ಮ ಸಮುದಾಯದಿಂದ ಪಕ್ಷದ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಪಂಚಮಸಾಲಿ ಸಮುದಾಯದ ಬಾದಾಮಿ ತಾಲೂಕಾಧ್ಯಕ್ಷ ಎಂ ಬಿ ರುದ್ರಗೌಡ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರಾದ ಸಂಕದಾಳ್ ಸರ್, ಸಿ ಎಸ್ ಹುಂಬಿ, ಕುಬೇರಗೌಡ ಪಾಟೀಲ್, ಪ್ರಶಾಂತ್ ದನ್ನೂರ್, ಗುಡುಗುಡಿ ಬಸವರಾಜ್, ಅಮರ್ಗೋಳ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ಮಹೇಶ್ ಮೇಟಿ, RajyodhayaNews.
ಇವತ್ತು ನಾವೆಲ್ಲರೂ ಸಕ್ರಿಯವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಇವತ್ತು ನಮ್ಮ ಸಮಾಜದ ವ್ಯಕ್ತಿಯನ್ನ, ನಾಯಕನನ್ನ ಅವಮಾನ ಮಾಡಿದ್ದಕ್ಕೆ ಈ ಒಂದು ಅಪಮಾನಿತ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಹೇಳಿ ನಾವು ಮನಸಾ ಪೂರ್ತಿ ನಮ್ಮ ಸಮಾಜ ಯಾರೋ ಎಲ್ಲೇ ಹಾಕಿದ್ರು ಓಟು, ನಮ್ಮ ಸಮಾಜ ಯಡಿಯೂರಪ್ಪ ನಮ್ಮವ, ನಮಗ್ ಮೋಸ ಮಾಡುವುದಿಲ್ಲ ಅಂತ ಇಲ್ಲಿ ಮಟನು ನಾವು ನೀವು ಹೇಳ್ದಂಗೆ ಕೇಳ್ಕೊಂತ ಬಂದೆವು. ಬಿಜೆಪಿ ಪಕ್ಷ ನಮ್ಮದು ಮೊದಲ, ಆ ನಂತರ ಬಿಜೆಪಿ ಪಕ್ಷ ನಾವು ನಿಷ್ಠಾವಂತ ಸೇವೆ ಮಾಡ್ಕೊಂತ ಬಂದು ನಮ್ಮ ಸಮುದಾಯದ ಒಬ್ಬ ನಾಯಕ ಬೆಳತಾನಂದ್ರ ಅವಂಗ ಏಕಾಏಕಿ ಹೈಕಮಾಂಡ್ನಾಗ ಹೋಗಿ ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗ ಕೇಂದ್ರದ ಮಿನಿಸ್ಟರ್ ಅವರು, ರೈಲ್ವೆ ಖಾತೆಯ ಸಹಾಯಕ ಸಚಿವರಾಗಿದ್ದವರು, ಅಂತವರನ್ನ ಇಲೆಕ್ಷನ್ ದೊಳಗ ತಮ್ ತಮ್ಮ ಹೆಂಗ್ ಬರ್ತೈತೆ ಹಂಗಂಗ ಅವ್ರನ್ನ ಪ್ರಚಾರ ಕರ್ಕೊಂಡ್ ಬಂದು ನಿಮ್ ಸಮಾಜ ಬಹಳ ಐತಿ, ಬರ್ರಿ ನಮ್ಗ್ ಓಟ್ ಹಾಕಿಸ್ರಿ ಅಂತೇಳಿ ಎಲ್ಲರೂ ಅವರ ಅನುಕಂಪ ಗಿಟ್ಟಿಸ್ಕೊಂಡು ಅವ್ರ ಸಮಾಜದ ಉಪಯೋಗ ತಗೊಂಡು ಈಗ ಏಕಾಏಕಿ ಅವ್ರನ್ನ ಹೊರಗೆ ಹಾಕ್ತಾರಂದ್ರೆ ಯಾವ ಒಬ್ಬ ನಾಯಕರು ಬಾಯಿ ಎತ್ತಿ ಮಾತಾಡಲ್ಲ. ಅವ್ರಿಗೆ ಅನ್ಯಾಯ ಆಗೈತಿ. ಅವ್ರು ನಮ್ಮ ಇಲೆಕ್ಷನ್ ಒಳಗ ನಮ್ಮ ಸಮುದಾಯದವ್ರನ್ನ ನಮ್ಮ ಓಟ್ ಹಾಕ್ಸಾರ, ಅವ್ರದ ಋಣ ಮುಟ್ಟಿಸ್ಬೇಕ. ನಾಯಕರು ಬಾಯಿ ಎತ್ತಿ ಮಾತಾಡಲ್ಲ. ಮುಂದಿನ ದಿನಮಾನದೊಳಗ ಇದೇನು ಇಷ್ಟ ಇರುವುದಿಲ್ಲ.